ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ದಯವಿಟ್ಟು ಎಲ್ಲ.
ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿರ್ತಕ್ಕಂಥ Kannada ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾದ ಶ್ರೀ ಎಸ್ ರಂಗಪ್ಪನವರೇ, ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ Kannada ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರು ಆತ್ಮೀಯರಾದ ಡಾಕ್ಟರ್ ಎಂ ಎನ್ ನಂದೀಶ್ ಅಂಜ ಇರ್ತಕ್ಕಂಥ ಆಡಳಿತಾಧಿಕಾರಿಗಳು ಆತ್ಮೀಯರಾದ ಶ್ರೀ ಕೆ ಬಿ ಕಿರಣ್ ಸಿಂಗ್ ಅವರೇ ಮತ್ತು ಉಪನಿರ್ದೇಶಕರಾದಂಥ ಸೌಭಾಗ್ಯ ಮೇಡಮ್ ಅವರೇ, ಹಾಗೂ ಈ ಸಭೆಯಲ್ಲಿ ಅನೇಕ ಗಣ್ಯರಿದ್ದಾರೆ. ಗಣಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಡಾಕ್ಟರ್ ಅಂಜೆ ಅವರಿಗೆ ಋಣಿಯಾಗಿದ್ದೇನೆ. ನನ್ನ ಮಿತ್ರರಾದ ಆತ್ಮೀಯರಾದ ಕಿರಣ್ ಸಿಂಗ್ ಅವರು ಈ ಬಗ್ಗೆ ದೂರವಾಣಿ ಮಾಡಿದಾಗ ಕೂಡಲೇ ನಾನು ಒಪ್ಕೊಂಡೆ. ಅವರು ಪದೇ ಪದೇ ವಿಚಾರಿಸ್ತಾ ಇದ್ದರು ಮತ್ತು ಅವರು ನನಗೆ ಭಾಳ ಆತ್ಮೀಯರು. ಸೌಭಾಗ್ಯ ಮೇಡಮ್ ಅವರು ಕೂಡ ನನ್ನ ಸಾಹಿತ್ಯದ ಬಗ್ಗೆ ವಿಶೇಷವಾದ ಆಸಕ್ತಿ ಉಳ್ಳವರು. ನಂದೀಶ್ ಅಂಚೆಯವರು ಬಂದ ಮೇಲೆ ತುಂಬ ಒಳ್ಳೆಯ ಕಾರ್ಯಕ್ರಮಗಳನ್ನು ಹಾಕ್ಕೊಳ್ತಾ ಇದ್ದಾರೆ, ತುಂಬ ಒಳ್ಳೆಯ ಕೆಲಸಗಳನ್ನು ಅವರು ಮಾಡ್ತಾ ಇದ್ದಾರೆ, ವಿನೂತನ ಯೋಜನೆಗಳನ್ನು ಅವರು ಜಾರಿಗೆ ತರ್ತಾ ಇದ್ದಾರೆ. ಅದರಲ್ಲಿ ಭಾಳ ಸಂತೋಷದ ಮತ್ತು ಭಾಳ ಸಾಮಾಜಿಕವಾಗಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಯುವ ಬರಹಗಾರರ ಚೊಚ್ಚಲ ಕೃತಿಗಳ ಲೋಪ ಲೋಕಾರ್ಪಣೆಯನ್ನು ಅವರು ವ್ಯವಸ್ಥೆ ಮಾಡಿರೋದು ಬಹಳ ಅಭಿನಂದನೀಯವಾದ ಕೆಲಸ. ಅವರ ಸಾಮಾಜಿಕ ನ್ಯಾಯದ ಪರವಾದ ನಿಲುವಿಗೆ ಈ ಸಮಾರಂಭ ಸಾಕ್ಷಿಯಾಗಿದೆ ಅಂತ ನಾನು ಸಂತೋಷದಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ. ಮಾಡಿದಂಥ ಮಾನ್ಯ ಸಚಿವರು, ನಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂಥ ಅರವಿಂದ ಲಿಂಬಾವಳಿ ಸಾಹೇಬರ ಬಗ್ಗೆ ನನಗೆ ವಿಶೇಷವಾದ ಅಭಿಮಾನ. ದೀನ ದಲಿತರ ಬಗ್ಗೆ, ಸಮಾಜದ ತಳ ಸಮುದಾಯದ ಬಗ್ಗೆ, ಶೋಷಿತ ವರ್ಗದ ಬಗ್ಗೆ ಅಪಾರ ಪ್ರೀತಿ ಮತ್ತು ಕಾಳಜಿಯನ್ನು ಹೊಂದಿರುವ ಕೆಲವೇ ರಾಜ್ಯದ ಮುಖಂಡರಲ್ಲಿ ಅರವಿಂದ ಲಿಂಬಾವಳಿಯವರು ಅಗ್ರ ಪಂಕ್ತಿಯಲ್ಲಿ ನಿಲ್ತಾರೆ ಅಂದರೆ ಆಶ್ಚರ್ಯವಿಲ್ಲ. ಅವರು ಈ ಸಮಾರಂಭವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ಬಹಳ ಅರ್ಥಪೂರ್ಣವಾಗಿದೆ. ಅನುಸೂಚಿತ ಜಾತಿ ಮತ್ತು ಬುಡಕಟ್ಟುಗಳು ಮತ್ತು ಹಿಂದುಳಿದ ವರ್ಗಗಳು, ಶೋಷಿತ ವರ್ಗಗಳ ಬಗ್ಗೆ ಜೀವನವಿಡೀ ಅವರು ಶ್ರಮ ಪಡ್ತಾ ಬಂದಿರತಕ್ಕಂಥ ಅರವಿಂದ ಲಿಂಬಾವಳಿ ಸಾಹೇಬರು ಪರಿಶಿಷ್ಟ ಜಾತಿ ವರ್ಗದ ಲೇಖಕರ ಕೃತಿಗಳನ್ನು ಅವರು ಸಮಾರಂಭವನ್ನು ಉದ್ಘಾಟನೆ ಮಾಡಿದ್ದು ಬಹಳ ಅರ್ಥಪೂರ್ಣವಾಗಿದೆ. ಅದರಲ್ಲೂ Kannada ಪುಸ್ತಕ ಪ್ರಾಧಿಕಾರದ ಮೊದಲ ಸಮಾರಂಭವೇ ಪರಿಶಿಷ್ಟ ಜಾತಿ ಮತ್ತು ವರ್ಗಗಳ ಯುವ ಬರಹಗಾರರ ಕೃತಿಗಳ ಬಿಡುಗಡೆಯ ಸಮಾರಂಭ ಅಂದರೆ ನಮಗೆಲ್ರಿಗೂ ಸಂತೋಷ ಆಗ್ತದೆ. ಅವರು ಸಂತೋಷದಿಂದ ಒಪ್ಪಿ ಈ ಸಮಾರಂಭವನ್ನು ಉದ್ಘಾಟನೆ ಮಾಡಿದ್ದಾರೆ ಮತ್ತು ಇದು ಅವರ ಸಾಮಾಜಿಕ ನ್ಯಾಯಕ್ಕೆ, ಬದ್ಧತೆಗೆ ಸಾಕ್ಷಿಯಾಗಿದೆ ಅಂತ ಹೇಳ್ತೇನೆ. ಅವರು ಪುಸ್ತಕಗಳನ್ನು ಮಾಧ್ಯಮದವರು ಲಿಂಬಾವಳಿ ಸಾಹೇಬರು ಯಾವುದಾದ್ರೂ ಪುಸ್ತಕ ತಗೊಳ್ಳಿ ಅಂತ ಅಂದಾಗ ಅವರು ಕೂಡಲೇ ತಗೊಂಡಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಸ್ತಕ. ನನಗೆ ಭಾಳ ಸಂತೋಷ ಆಯಿತು. ಇದು ಕೂಡ ಅರ್ಥಪೂರ್ಣವಾದ್ದೆ. ಯಾಕೆಂದರೆ ಅವ್ರಿಗೆ ಯಾವುದು ಅಭಿಮಾನವೋ ಯಾವುದು ಗೌರವಾರ್ಹವೋ ಅದೇ ಆಕಸ್ಮಿಕವಾಗಿ ಅವರ ಕೈ ಕೈಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಸ್ತಕ ಸಿಕ್ಕಿದ್ದು ಕೂಡ ನನ್ನ ಒಂದು ಸಾಂಕೇತಿಕವಾಗಿತ್ತು ಅನ್ನೋದು ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಇವತ್ತು ಅವರು ಅರಣ್ಯ ಸಚಿವರು ಕೂಡ ಆಗಿದ್ದಾರೆ, Kannada ಸಂಸ್ಕೃತಿ ಇಲಾಖೆಯ ಸಚಿವರು ಕೂಡ ಆಗಿದ್ದಾರೆ. ನಮ್ಮ ನಂದೀಶ್ ಅವರು ಮತ್ತು ಕಿರಣ್ ಸಿಂಗ್ ಅವರು ಚೆನ್ನಾಗಿ ಹೇಳಿದ್ರು ಮೊನ್ನೆ. ಅರಣ್ಯ ನಿಜವಾಗೂ ಕವಿಗಳಿಗೆ ಪ್ರೇರಕವಾದ ಸ್ಥಳ. ಅರಣ್ಯ ಕವಿಗಳಿಗೆ, ಸಾಹಿತಿಗಳಿಗೆ ಒಬ್ಬ ಸ್ಫೂರ್ತಿದಾಯಕವಾದ ಸ್ಥಳ. ಅದೇ ಅರಣ್ಯ ಸಚಿವರು Kannada ಸಂಸ್ಕೃತಿಯ ಸಚಿವರು ಆಗಿರೋದು ಒಂದು ರೀತಿ ಯೋಗ ಯೋಗ ಅಂತ ಕಾಣ್ತದೆ. ಕುವೆಂಪು ಅವ್ರ ಬಗ್ಗೆ ನಂದೀಶ್ ಅವರು ಚೆನ್ನಾಗಿ ಹೇಳಿದ್ರು. ಕುವೆಂಪು ನಮ್ಮ ಶೂದ್ರ ಪ್ರಜ್ಞೆಯ ಹರಿಕಾರ, ಮಹಾಕವಿ. ಅವರು ಶೂದ್ರ ಪ್ರಜ್ಞೆಯ ಹರಿಕಾರ.
ಮತ್ತು ನಮ್ಮ ಪ್ರತಿಭೆಗಳು ನಾಡಿಗೆ ಪರಿಚಯ ಆಗಬೇಕನ್ನೋ ಕಾರಣಕ್ಕಾಗಿ ಈ ಕಾರ್ಯಕ್ರಮವನ್ನು ಇಟ್ಟಿದ್ದಾರೆ. ಒಂದು ನಾನು ಕೂತಾಗ ಅನ್ನಿಸ್ತು, ನಾನು Kannada ಸಂಸ್ಕೃತಿ ಇಲಾಖೆ ಜವಾಬ್ದಾರಿ ತಗೊಂಡ ನಂತರ ಮತ್ತು ತಗೊಳ್ಳೋ ಮುಂಚೆನೂ ಕೂಡ ಸಚಿವನಾಗಿ ಒಂದು ಏಳು ದಿವಸ ನಾನು ಖಾತೆ ರಹಿತ ಸಚಿವನಾಗಿದ್ದೆ. ಅವಾಗ ಒಂದು ಕಾರ್ಯಕ್ರಮದಲ್ಲಿ ಇಲ್ಲಿ ಭಾಗವಹಿಸಿದ್ದೆ. ಎಲ್ಲ ಕಾರ್ಯಕ್ರಮಗಳಲ್ಲಿಯೂ ರವೀಂದ್ರ ಕಲಾಕ್ಷೇತ್ರದ ಕೆಳಗೆ ಮತ್ತು ಮೇಲೆ ತುಂಬ ಹೋಗುತ್ತೆ, ಆದರೆ ಇವತ್ತು ತುಂಬಿಲ್ಲ. ಇದೇ ನಮ್ಮ ಪುಸ್ತಕದ ಬಗ್ಗೆ ಇರತಕ್ಕಂಥ ಯಾರ್ಡ್ ಸ್ಟಿಕ್ ಅಂತ ಅನ್ಕೋಬೋದು. ಓದೋ ಅಭ್ಯಾಸ ಸಮಾಜದಲ್ಲೇ ಕಡಿಮೆ ಆಗಿದೆ. ನಮ್ಮಲ್ಲಿ ನಮ್ಮ ಮುಂದೆ ಇರುವಂಥ ಒಂದು ದೊಡ್ಡ ಚಾಲೆಂಜ್ ಅಂದರೆ ಇದು. ಇವತ್ತಿನ ಯುಗದಲ್ಲಿ, ಅದು ಸೋಷಿಯಲ್ ಮೀಡಿಯಾದಂಥ ಯುಗದಲ್ಲಿ ಅದನ್ನೂ ಬಳಸ್ಕೊಂಡು ನಾವು ಸಾಹಿತ್ಯವನ್ನು ಜನರಿಗೆ ಹೇಗೆ ತಲುಪಿಸ್ಬೋದು, ಇದು ಒಂದು ದೊಡ್ಡ ಚಾಲೆಂಜ್ ನಮ್ಮ ಕಣ್ಮುಂದೆ ಇದೆ. ಇನ್ನೊಂದು ಸಂಗತಿಯನ್ನು ಸಿದ್ದಲಿಂಗಯ್ಯನವರು ಹೇಳಿದರು. ನಾವು ಯಾವ್ದಾದ್ರು ಒಂದು ಪರಂಪರೆಗೆ ಸಂಬಂಧಪಟ್ಟವರು ಅಂತ ಹೇಳಿ ನಾವು ಗುರುತಿಸ್ಕೊಳ್ಳದೆ ಇದ್ರೆ ನಾವು ಸಾಹಿತಿಗಳಾಗಲ್ಲ, ಬದಲಿಗೆ ಪತ್ರಿಕಾ ವರದಿಗಾರರಾಗ್ಬೋದು. ಏನೋ ಒಂದು ಘಟನೆ ನಡೆಯುತ್ತೆ, ಆ ಘಟನೆಯನ್ನು ಬರಿತೀವಿ, ಅದು ಸಾಹಿತಿಗಳದಲ್ಲ ಕೆಲಸ, ಅದು ವರದಿಗಾರನ ಕೆಲಸ. ನಾವು ಯಾವುದೋ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಅಥವಾ ನಮ್ಮ ಜೀವನದಲ್ಲೇ ನಾವಿರುವಂಥ ಮನೆಯ ಸುತ್ತಮುತ್ತ, ನಾವು ಓಡಾಡುವಂಥ ಭಾಗದಲ್ಲಿ ನಾವು ಕಂಡಂಥ ಮಹಾಪುರುಷರುಗಳ ಬಗ್ಗೆ ಭಾಳ ಅರ್ಥಗರ್ಭಿಕ ಗರ್ಭಿತವಾಗಿ ಸಿದ್ದಲಿಂಗಯ್ಯನವರು ಹೇಳಿದರು. ನಾನು ಪಂಪನ ಬಗ್ಗೆ ಅಧ್ಯಯನ ಮಾಡ್ತೀನಿ, ಅವ್ರು ಬರೆಯೋ ರೀತಿಯಿಂದ ಬರೆಯೋದಲ್ಲ, ಕಾಪಿ ರೈಟ್ ಆಗತ್ತೆ, ಅವ್ರು ಬರೆದು ಕಾಪಿ ಮಾಡಿ ಬರ್ದಂಗೆ ಆಗತ್ತೆ. ಅದನ್ನು ಅಧ್ಯಯನ ಮಾಡಿ ನಾನೇನು ಅರ್ಥ ಮಾಡ್ಕೊಂಡಿದ್ದೀನೋ ಅದರಲ್ಲಿ ನನ್ನತನವನ್ನು ತುಂಬಿ ನೀವು ಬರೆದ್ರೆ ಮಾತ್ರ ಆ ಸಾಹಿತ್ಯಕ್ಕೆ ನಿಮ್ಮ ಹೆಸರನ್ನು ಬರಲಿಕ್ಕೆ ಸಾಧ್ಯ. ಪ್ರೊಫೆಸರ್ ಸಿದ್ದಲಿಂಗಯ್ಯನವರು ಯಾಕೆ ಸಾಹಿತಿಗಳಂತಾದರು? ಸೋಮಶೇಖರ್ ಅವರು ಯಾಕೆ ಸಾಹಿತಿಗಳಂತಾದರು? I A S officer ಆದಂಥವ್ರು, professor ಕಾಲೇಜಿನಲ್ಲಿ ಪಾಠ ಕಲಿಸ್ತಾ ಇದ್ದಂಥವ್ರು. ನಂದೀಶ್ ಅವರು ಹೇಳಿದರು, ನಾನು ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿದ್ದೆ, ನಾನು ಉನ್ನತ ಶಿಕ್ಷಣ ಸಚಿವನಿದ್ದಾಗ ಅರವಿಂದ್ ಅವರ ಕಾರ್ಯವೈಖರಿಯನ್ನು ನಾನು ನೋಡಿದ್ದೀನಿ, ಈಗ ಯಾಕೆ ಸಾಹಿತ್ಯ ಕ್ಷೇತ್ರಕ್ಕೆ ಬಂದಿದ್ದಾರೆ? ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಛಾಪನ್ನು ಅಲ್ಲಿ ಮೂಡಿಸಿದ್ದಾರೆ. ಇವತ್ತು ಸಿದ್ದಲಿಂಗಯ್ಯನವರ ಹಸ್ತದಿಂದ ಪುಸ್ತಕಗಳ ಲೋಕಾರ್ಪಣೆ ಮಾಡಬೇಕಂತ ಯಾಕೆ ಅನ್ನಿಸ್ತು ಇಲಾಖೆಯವರಿಗೆ? ಅವ್ರದ್ದು ಕೊಡುಗೆ ಅಪಾರ ಇದೆ. ಆ ರೀತಿ ಪ್ರತಿಯೊಬ್ಬರೂ ಕೂಡ ನಾವು ಯೋಚನೆ ಮಾಡಬೇಕು. ಇವತ್ತು ನಮ್ಮನ್ನು ಆಯ್ಕೆ ಮಾಡಿ ನಮ್ಮ ಕೃತಿಯನ್ನು ರೆಕಗ್ನೈಸ್ ಮಾಡಿದ್ದಾರೆ, ಗುರುತಿಸಿದ್ದಾರೆ. ಆ ಗುರುತಿಸುವಂಥ ಕೆಲಸಕ್ಕೆ ವಿಶೇಷ ಅನುದಾನದ ಯೋಜನೆ ಅಡಿನಲ್ಲಿ ಕೊಡ್ತಾ ಇದ್ದಾರೆ. ನಮ್ಗೆ ಇಪ್ಪತ್ತೈದು ಸಾವಿರನ ಕೊಡ್ತಾ ಇದ್ದಾರೆ, ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ಮೊದಲನೇ ಕೃತಿ ಅನ್ನೋ ಕಾರಣಕ್ಕಾಗಿ. ಸೊ ಅದು ನಮಗೆ ಮುಂದೆ ದಾರಿ ಸಾಗಲಿಕ್ಕೆ, ನಮ್ಮ ಸಾಹಿತ್ಯವನ್ನು ಬೆಳೆಸಲಿಕ್ಕೆ ಉತ್ತೇಜನ ಕೊಡುವಂಥದ್ದು ಒಂದು ಭಾಗ. ಆದರೆ ನಾವು ಸಾಹಿತಿಗಳಾಗಬೇಕು ಅನ್ನುವಂಥ ತುಡಿತ ನಮ್ಮ ಮನಸ್ಸಿನಲ್ಲಿ ಬಲವಾಗಿದ್ದಾಗ ಮಾತ್ರ ಅದನ್ನು ಮಾಡಲಿಕ್ಕೆ ಸಾಧ್ಯ. ಸಾಮರಸ್ಯದ ಬಗ್ಗೆ ಮಾತಾಡಿದರು ಸಿದ್ಧಲಿಂಗಯ್ಯನವರು, ಬಹಳ ಚೆನ್ನಾಗಿ ಹೇಳಿದರು. ಯಾರು ಹಿಂದುಳಿದ ದಲಿತ ಸಮಾಜವನ್ನು ಅಭಿವೃದ್ಧಿಗೋಸ್ಕರ ಮುಂದುವರೆದಂಥ ಸಮಾಜದವರು ಪ್ರಯತ್ನ ಮಾಡಿದ್ರು, ಅವ್ರನ್ನೂ ಕೂಡ ಸಮಾಜ ಕಡೆಗಣಿಸುತ್ತೆ, ಅವ್ರನ್ನೂ ಕೂಡ ದಲಿತರ ರೀತಿಯಲ್ಲಿ ನೋಡ್ತು. ಅದೇ ಥರ ನಾವು ದಲಿತ ವರ್ಗಕ್ಕೆ ಸಂಬಂಧಪಟ್ಟಂಗೆ ಇದ್ದೀವಿ ಅಂತ ಹೇಳಿ ವರ್ಗ ಸಂಘರ್ಷಕ್ಕೆ ನಾವು ಎಲೆ ಮಾಡಿಕೊಡುವಂಥ ಸಾಹಿತ್ಯವನ್ನು ಬರೆದ್ರೆ ಬಹಳ ಕಷ್ಟ ಆಗ್ಬೋದು. ಸಮಾಜ ಸಮಾಜದಲ್ಲಿ ಸಾಮರಸ್ಯ ಮೂಡಲಿಕ್ಕೆ ಸಾಧ್ಯ ಆಗದೆ ಇರ್ಬೋದು. ಸೊ ಆ ಹಿನ್ನೆಲೆಯೊಳಗೆ ನಮ್ಮ ಚಿಂತನೆ ಇರಬೇಕು. ಅನೇಕ ಸಂದರ್ಭಗಳಲ್ಲಿ ಪತ್ರಿಕಾ ವರದಿಗಳಲ್ಲೂ ಆಗಿರ್ಬೋದು, ಲೇಖನಗಳಲ್ಲಿ ಆಗಿರ್ಬೋದು, ಆ ರೀತಿಯ ಲೇಖನಗಳಿಂದ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡಿದವು, ಗಲಾಟೆಗಳು ಆಗಿದ್ದಾವೆ, ಹೊಡೆದಾಟಗಳು ಕೂಡ ಆಗಿದ್ದಾವೆ. ಒಂದು ಲೇಖನದಿಂದ, ಆ ಲೇಖನಿಯಿಂದ, ಆ ಬರಹದಿಂದ ಸಮಾಜದಲ್ಲಿ ಸಮಸ್ಯೆಗಳು ಉಂಟಾಗಿರ್ತಕ್ಕಂಥದ್ದಿದೆ. ಮತ್ತು ಇವತ್ತಿನ ಮಾಧ್ಯಮದವರಿಗೆ ಅಂಥದ್ದೇ ಬೇಕು. ಯಾಕೆ? ಅವ್ರು ಟಿ ಆರ್ ಪಿ ಜಾಸ್ತಿ ಆಗಬೇಕು, ಅದಕ್ಕೆ ಕಾಂಟ್ರವರ್ಸಿ ಸ್ಟೋರಿಗಳನ್ನೇ ತೋರಿಸ್ಬೇಕು. ಸೊ ನಿಮ್ಮ ಲೇಖನದಲ್ಲಿ ಅಂಥದ್ದು ಬಂದ್ಬಿಟ್ರೆ ಅದನ್ನು ಹುಡುಕಿ ತೆಗೆದು ಅದನ್ನೇ ಸುದ್ದಿ ಮಾಡ್ತಾರೆ. ಅದ್ರ ಬಗ್ಗೆನೂ ಕೂಡ ನಾವು ಎಚ್ಚರಿಕೆಯಿಂದ ಇರಬೇಕು. ಅಲ್ಟಿಮೇಟ್ಲಿ ನಾವು ಸಾಹಿತಿಗಳಾಗುವಂಥವ್ರು ಸಮಾಜಕ್ಕೆ, ಸಮಾಜದ ಬೆಳವಣಿಗೆಗೆ ಪೂರಕ ಆಗುವಂಥ ಸಾಹಿತ್ಯವನ್ನು, ಪರಂಪರೆ ಮಾತನ್ನು ಹೇಳಿದರು. ಆ ಪರಂಪರೆ ಹಿನ್ನೆಲೆಯಲ್ಲಿ ನಾವು ಮಾಡಿದ್ದೇ ಆದರೆ ನಿಶ್ಚಿತವಾಗಿ ಬರುವಂಥ ದಿನಗಳಲ್ಲಿ ನಮ್ಮ ಸಾಹಿತಿಗಳು ಪಂಪನಿಂದ ಹಿಡಿದು ಮುದ್ದಣ್ಣನವರೆಗೆ ಮಾತನಾಡಿದರು, ಇತ್ತೀಚೆಗೆ ಕುವೆಂಪು ಅವರಿಗೆ, ಇನ್ನು ಅನೇಕ ಸಾಹಿತಿಗಳಿದ್ದಾರೆ.